ಇಡೀ ರಾಜ್ಯದಲ್ಲೂ ದೇಶದಲ್ಲಿ ಉಳ್ಕೊಂಡೋದು ಮೂರೇ ಕಡೆಗೆ. ಅಲ್ಲಿ ಇದನ್ನ ಹಿಮಾಚಲ ಪ್ರದೇಶ ಮಾತಾಡ್ಸಂಗಿಲ್ಲ, ತೆಲಂಗಾಣವನ್ನು ಮಾತಾಡ್ಸಿದ್ರೆ ಮಖದ ಮೇಲೆ ಹೊಡಿತಾನೆ. ಅವ್ರು ಹೇಳ್ಬಿಟ್ಟಿದ್ದಾರೆ ನಮಗೆ ಬದುಕಕ್ಕಾಗ್ತಾ ಇಲ್ಲ, ನೀವು ನಮ್ಮ ಸುದ್ದಿಗೆ ಬರಬೇಡಿ ಅಂತೇಳಿ. ಹಾಗಾಗಿ ಕರ್ನಾಟಕದ ಏಕೈಕ ಎ ಅಂದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಇರ್ತಕ್ಕಂಥ ಏಕೈಕ ಎ ಟಿ ಎಮ್ ಅದು ಕರ್ನಾಟಕ. ಇಲ್ಲಿಂದ ಲೂಟಿ ಮಾಡಬೇಕು, ಅಲ್ಲಿಗೆ ತಗೊಂಡೋಗ್ಬೇಕು. ಇಲ್ಲಿ ಈ ಲೂಟಿ ಮಾಡ್ಸೋದಕ್ಕೆ ಇಬ್ಬರ ಮೇಲೆ ಕಾಂಪಿಟೇಷನ್ ಬಿಡ್ತಾರೆ. ನೋಡಪ್ಪ, ನಿನಗೆ ಸಿ ಎಂ ಬೇಕು ಅಂತ ಹೇಳಿದ್ರೆ ಇಷ್ಟು ಲೂಟಿ ಮಾಡ್ಕೊಡು ಅಂತ ಡಿ ಕೆ ಶಿವಕುಮಾರ್ ಬತ್ತಿ ಇಡ್ತಾರೆ. ನೀನ್ ಚೇರ್ ಉಳ್ಕೋಬೇಕು ಅಂದ್ರೆ ಇಷ್ಟು ಕೋಟಿ ಲೂಟಿ ಮಾಡ್ಕೊಡು ಅಂತೇಳಿ ಸಿದ್ದರಾಮಯ್ಯ ಬತ್ತಿ ಇಡ್ತಾರೆ. ಇವರಿಬ್ಬರು ಆಸ್ತಿ ಕುಸ್ತಿಯವರಿಗೋಸ್ಕರ ಇಡೀ ದೇಶವನ್ನು, ಇಡೀ ರಾಜ್ಯವನ್ನು ಬರ್ಬಾದ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಯಾವತ್ತು ತೊಲಗುತ್ರಿ? ನಿಜವಾಗ್ಲೂ ಕೂಡ ಇವತ್ತು ರೈತರು ಬದುಕಬೇಕು ಅಂತ ಹೇಳಿದ್ರೆ, ಜನ ಬದುಕಬೇಕು ಅಂತ ಹೇಳಿದ್ರೆ, ಮಹಿಳೆಯರು ಬದುಕಬೇಕು ಅಂತ ಹೇಳಿದ್ರೆ ಈ ದರಿದ್ರ ಸರ್ಕಾರ ತೊಲಗಬೇಕು. ಇದಕ್ಕಿಂತ ಇನ್ನೊಂದು ದುರಂತ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದ್ದು, ನಾನು ಹೇಗೆ ಹೇಳೋದು ಗೊತ್ತಿಲ್ಲ ನನಗೆ. ಮೊನ್ನೆ ಇದರಲ್ಲಿ ಯಾವುದು ಆರ್ಮಿ ಕಾಲೇಜಲ್ಲಿ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಒಂದು ಸ್ಟೂಡೆಂಟ್ಸ್ನೆಲ್ಲ ಕರ್ಸ್ಬಿಟ್ಟು ಒಂದು ಮಾತಾಡ್ತಾ ಇದ್ವಿ. ಅದು ಯಾವುದು ಪೊಲಿಟಿಕಲ್ ಪಾರ್ಟಿದಲ್ಲ, ಜನರಲ್ ಆಗಿ ಸ್ಟೂಡೆಂಟ್ಸ್ಗಳನ್ನ ಕರ್ಸ್ಬಿಟ್ಟು ಮಾತಾಡ್ತಿರೋದು. ಅಲ್ಲಿಗೆ ಒಬ್ಬ ಮಾತಾಡ್ತಾ ಇರ್ಬೇಕಾರೆ ಚಿಕ್ಕಬಳ್ಳಾಪುರ ಒಬ್ಬ ಹುಡುಗ ನಿಂತ್ಕೊಂಡು ನನ್ನ ಹತ್ರ ಮಾತಾಡ್ತಾ ಇದ್ದ, ಸಾರ್ ನಮ್ಗೆ ಚಿಕ್ಕಬಳ್ಳಾಪುರದವ್ರು ನಾವು ಅಂತ ಹೇಳಕ್ಕೆ ನಾಚಿಕೆ ಆಗುತ್ತೆ ಸರ್, ಕಾಲೇಜಲ್ಲಿ ಎಲ್ಲ ನಗ್ತಾರೆ, ಪ್ರದೀಪ್ ಈಶ್ವರವರು ಪ್ರದೀಪ್ ಈಶ್ವರವರು ಅಂತ ಎಲ್ಲ ನಗ್ತಾರೆ ಸರ್ ಅಂತೇಳಿ. ಕಾರಣ ಏನೋ ಗೊತ್ತಿಲ್ಲ, ನಿಮಗೆ ಗೊತ್ತಿರ್ಬೇಕಾದ್ರೆ ನನಗಂತೂ ಗೊತ್ತಾಗ್ಲಿಲ್ಲ. ಇವತ್ತು ಚಿಕ್ಕಬಳ್ಳಾಪುರದವರು ಅಂತ ಹೇಳೋದೇನೆ ಬೇರೆ ಊರಿನ ಜನಗಳ ಮುಂದೆ ಹಾಸ್ಯಾಸ್ಪದ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ಊರಿನ ಹೆಸರನ್ನ, ಈ ಊರಿನ ಮರ್ಯಾದೆಯನ್ನ ತೆಗೆದಂತಹ ಪುಣ್ಯಾತ್ಮ ಯಾರ್ರೀ? ಯಾವ ಪುಣ್ಯಾತ್ಮ ಈ ಊರಿನ ಇಂತಹ ಒಂದು ಪವಿತ್ರ ಮಣ್ಣಿನ, ಇಂಥ ಪವಿತ್ರ ಭೂಮಿಯ ಹೆಸರನ್ನ ಇಡೀ ದೇಶದಲ್ಲಿ ನಗೆಪಾಟ್ಲು ಮಾಡೋಹಾಗೆ ಮಾಡಿಟ್ಟಿದ್ರಲ್ಲ, ಆ ಪುಣ್ಯಾತ್ಮ ಯಾರು? ಆ ಪುಣ್ಯಾತ್ಮನ ಬ್ಯಾಕ್ ಗ್ರೌಂಡ್ ಏನು? ಏನ್ ಮಾಡ್ತಾ ಇದ್ದಾನೆ ಪುಣ್ಯಾತ್ಮ? ಏನ್ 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 ಪಾಪ ಮಾಡಿದ್ದಾರೆ ಚಿಕ್ಕಬಳ್ಳಾಪುರ ಜನತೆ ಇವತ್ತು ನಗೆಪಾಟ್ಲಿಗೀಡಾಗೋದಕ್ಕೆ? ಇಂತಹ ಒಂದು ನಾಲಾಯಕರನ್ನ ನಾವು ತಗೊಂಬಂದು ನಾವು ಕಾಂಗ್ರೆಸ್ ಪ್ರೊಜೆಕ್ಟ್ ಮಾಡ್ಕೊಂಡು ಹೋದ್ರೆ, ಇಂಥವ್ರು ಜನಪ್ರತಿನಿಧಿಗಳಾಗಿ ರಾಜ್ಯದ ಮುಂದೆ ಮರ್ಯಾದೆ ತಕೊಂಡು ಬಂದ್ರೆ, ನನಗೆ ನಿಜವಾದ ಅವ್ರ ಹೆಸರು ಹೇಳಕ್ಕೂ ನನ್ನ ನನ್ನ ನಂತು ಎಲ್ಲ ಕಡಿಮೆ ಆಗ್ಬಿಡುತ್ತೆ ಅನ್ಸ್ಬಿಡುತ್ತೆ. ಇವತ್ತು ನೀವು ಕಣ್ಣಾರೆ ನೋಡ್ತಾ ಇದ್ರಿ ಇವತ್ತು ಪರಿಸ್ಥಿತಿ ಏನಿದೆ ಅಂತೇಳಿ. ಖಂಡಿತ ಸರ್, ಆಚೆ ಕಡೆಗೆ ಚಿಕ್ಕಬಳ್ಳಾಪುರ ಹೆಸರು ಹೇಳಿದ್ರೆ ಓ ಅವರೂರ ಅಂತ ನಗೆ ಪಾಟ್ಲಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದ್ ಕಡೆಗೆ ಸರ್ಕಾರ ಜನಗಳನ್ನ ನರಕಕ್ಕೆ ತಳ್ತಾ ಇದೆ, ಇನ್ನೊಂದ್ ಕಡೆಗೆ ಕೆಲವು ಜನಪ್ರತಿನಿಧಿಗಳು ಈ ರೀತಿ ಬಫೂನಾಟಗಳು ಆಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ? ಒಂದು ಮಾತು ಮಾತ್ರ ಹೇಳ್ತೇನೆ, ಇವರಿಗೆ ಬಹಳ ಚೆನ್ನಾಗಿ ಗೊತ್ತಾಗಿದೆ. ಇನ್ನು ಎರಡು ವರ್ಷನೇ ನಮ್ಮ ಜೀವನ ಇದ್ರೆ ಇದು ಎರಡೇ ವರ್ಷ ಅಂತಾರೆ, ಇನ್ನು ಜನ್ಮದಲ್ಲಿ ಅವ್ರು ಗೆಲ್ಲಲ್ಲ ರೀ.